ಟಿಪ್ಪುವಿನ ಅರಮನೆ. ಇಲ್ಲಿ ಅರಮನೆಯಲ್ಲಿ ಬೇಸಿಗೆಯ ಬಿಸಿಲೆಲ್ಲ ಬಡವಾಗಿ ನೆರಳಾಗಿ ಅಂಗಳದ ತುಂಬ ಬಿದ್ದುಕೊಂಡಿದೆ ನೋಡಿ ದಿಕ್ಕು ತೋಚದ ಹಾಗೆ. ಎಳೆ ಬಿಸಿಲ ಕೋಲೊಂದು ಬಾಗುತ್ತ ಬಳಕುತ್ತ ತಲುಪಿತು ಅರಮನೆಯ ಚಾವಡಿಯ ಅಂಚನ್ನ. ಅಲ್ಲಿ ಆಸನದಲ್ಲಿ ಮೀಸೆ ತಿರುವುತ ಟಿಪ್ಪು ಕಂಡ ಕನಸುಗಳನ್ನೆಲ್ಲ ದಾಖಲಿಸುತ್ತಿದ್ದ. ಬಿಸಿಲ ತುಣುಕುಗಳೆಲ್ಲ ನೆರಳ ಹೊಸ್ತಿಲ ಮೇಲೆ ಕಾಣ ಬಯಸುವ ಕನಸಾಗಿ ಕಾಯುತ್ತಿತ್ತು. ನಿದ್ದೆಯಲೂ ಎಚ್ಚರದ ಕನಸ ಕಾಣೋ ದೊರೆಯ ಕನಸಲೂ ಕದನವೇ, ನೆಲದ ನಲ್ಮೆಯ ನೆನಹೆ. ಅರಮನೆಯ ಒಳಗೆ ನೂರರವತ್ತು ಕಂಬಗಳು, ಅರಮನೆಯ ಒಳಗೆ ನೂರರವತ್ತು ಕಂಬಗಳು ಕುಸುರಿ ಕೆತ್ತಿದ ಹಾಗೆ ಕಂಬದಂಬರದಲ್ಲಿ ಒಳಮನೆಯ ಮಾತುಗಳು ದಾಖಲಾಗಿತ್ತು. ಪಿತೂರಿಗಳ ಸರಮಾಲೆ, ಅಸೂಯೆಗಳ ಆಲೋಚನೆ, ಮೆಚ್ಚುಗೆಯ ಕೆಚ್ಚೆದೆಯ ಹೆಮ್ಮೆ ಹೊಗಳು, ಹೊಳೆವ ಖಡ್ಗದ ಝಲಕು, ಹೊಳೆವ ಖಡ್ಗದ ಝಲಕು, ಹುಲಿಯ ದರ್ಪದ ಬೆರಗು, ಜನಮನದ ಮೆಚ್ಚುಗೆಯ ಅರಸನಿವನು. ಊರ ಕಟ್ಟಿದ್ದಾನೆ, ಕೇರಿ ಇಟ್ಟಿದ್ದಾನೆ, ಪೇಟೆ, ಕೆರೆ, ಕೋಡಿ ಬದುಕು ಕೊಟ್ಟಿದ್ದಾನೆ. ಇವನ ಗಾಥೆಯ ನಿಂದು ಪಾರಿವಾಳದ ದಂಡು ಅರಮನೆಯ ಅಂಗಳದಲ್ಲಿ ಗುಟುರುತ್ತವೆ. ಅರಮನೆಯ ಮೈತುಂಬ ನೆನಪ ನಕ್ಷತ್ರಗಳು ರಾತ್ರಿಯಲ್ಲಿ ಮಿನುಗುತ್ತವೆ ಕಥೆಗಳಾಗಿ. ಓಡಾಡೋ ಮಾತುಗಳು, ಬಿಕ್ಕುಗಳು, ದುಃಖಗಳು, ಏನೆಲ್ಲ ನಡೆದಿತ್ತೋ ಇವನ ಬದುಕಲ್ಲಿ. ಧರ್ಮ ಕಾರಣದಲ್ಲಿ ನಾಡ ಪ್ರೀತಿಯ ಮರೆತು ಟಿಪ್ಪುವನು ಕೊಲುವಾಗ ಮತ್ತೆ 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 ಟಿಪ್ಪುವನು ಕೊಲುವಾಗ ಧರ್ಮ ಕಾರಣದಲ್ಲಿ ನಾಡ ಪ್ರೀತಿಯ ಮರೆತು. ಇಂದು ಈ ಅರಮನೆಯ ಕಂಬ ಕಮಾನುಗಳಲ್ಲಿ ಅಡಗಿರುವ ಗುಟ್ಟುಗಳು ನುಡಿಯುತ್ತವೆ. ಪ್ರೇಮಿಗಳ ಪ್ರೇಮಿಗಳ ಗವ ಡವಗುಟ್ಟೊ ಲಯಬದ್ಧ ಎದೆಮಿಡಿತ ದೇಶಪ್ರೇಮಕ್ಕೆ ಬೆಸೆದು ಕೇಳುತ್ತದೆ.